Toxic teaser top! Rocking star ಬರ್ತ್ಡೇಗೆ fans ಗೆ ಗಿಫ್ಟ್. Toxic KGF2 ಬಳಿಕ ತೆರೆ ಕಾಣುತ್ತಿರುವ ರಾಕಿಂಗ್ ಸ್ಟಾರ್ Yash ಅಭಿನಯದ ಬಹು ನಿರೀಕ್ಷಿತ ಚಿತ್ರ. KGF ಹಾಗೂ KGF2 ಬಳಿಕ Yash ಸ್ಟಾರ್ಡಮ್ ದೇಶಾದ್ಯಂತ ಹೆಚ್ಚಿದೆ. ಎಲ್ಲೆಲ್ಲೂ ರಾಕಿ ಭಾಯ್ ದೇ ಹವಾ. Sandalwood, ಮಾಲಿವುಡ್, Kollywood, Tollywood, Bollywood ನಲ್ಲಿ ಈಗ Yash ಓಡುವ ಕುದುರೆ. KGF ಬಳಿಕ Yash ಅಭಿಮಾನಿಗಳು ಹೆಚ್ಚಾದರು. ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿತ್ತು. KGF2 ಕೂಡ ಧೂಳೆಬ್ಬಿಸಿತ್ತು. ಆದ್ರೆ ಈ ಸಿನಿಮಾ ಬಳಿಕ Yash ನಟನೆಯ ಯಾವುದೇ ಸಿನಿಮಾ ತೆರೆ ಕಂಡಿಲ್ಲ. ಹಾಗಾಗಿ ಟಾಕ್ಸಿಕ್ ಸಿನಿಮಾ ನೋಡಲು ದೇಶವೇ ತುದಿಗಾಲ ಮೇಲೆ ನಿಂತಿದೆ. Yash ಜನ್ಮದಿನಕ್ಕೆ ಟಾಕ್ಸಿಕ್ ಸಿನಿಮಾದ ಮೊದಲ Teaser ಬಿಡುಗಡೆ ಮಾಡಲಾಗಿದೆ. ಈ Teaser ನಲ್ಲಿ Yash ಕಾಣಿಸಿಕೊಂಡಿರುವುದನ್ನ ನೋಡಿದ್ರೆ ಮತ್ತೆ ಗ್ಯಾಂಗ್ಸ್ಟರ್ ಪಾತ್ರದಲ್ಲಿ ಕಾಣಿಸಲಿದ್ದಾರೆ ಎಂದೇ ಹೇಳಲಾಗುತ್ತಿದೆ. Teaser ನಲ್ಲಿ ಕಾರಿನಲ್ಲಿ ಇಳಿಯುತ್ತಿದ್ದಂತೆ Yash cigarette ಸೇದುತ್ತಾ ಹೊಗೆ ಬಿಡುತ್ತಾ ಪಬ್ನೊಳಗೆ ಬರುವ ಲುಕ್ಗೆ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಹುಟ್ಟುಹಬ್ಬದ ದಿನದಂದು ರಾಕಿ ಭಾಯ್ fans ಗೆ ಭರ್ಜರಿ ಸಿಹಿಯೂಟ ಸಿಕ್ಕಿದೆ. ಬ್ಯಾಕ್ ಗ್ರೌಂಡ್ ಸೌಂಡ್ ಅಂತೂ Yash look ಮತ್ತಷ್ಟು ಮೆರುಗು ಹೆಚ್ಚಿಸಿದೆ. 39ನೇ ವರ್ಷಕ್ಕೆ ಕಾಲಿಟ್ಟಿರುವ Yash ಈ ಚಿತ್ರಕ್ಕಾಗಿ ಸಾಕಷ್ಟು ಬೆವರು ಹರಿಸಿದ್ದಾರೆ. Teaser ರಿಲೀಸ್ ಆಗುತ್ತಿದ್ದಂತೆ ಲಕ್ಷಾಂತರ ಜನರು ವೀಕ್ಷಿಸಿದ್ದಾರೆ. Yash ಅವರನ್ನ Teaser ನಲ್ಲಿ ತುಂಬಾ ಸ್ಟೈಲಿಶ್ ಆಗಿ ತೋರಿಸಲಾಗಿದೆ. ವಿಂಟೇಜ್ ಕಾರಿನಿಂದ ಬಂದು ಇಳಿಯುವ Yash ಅವರು ಒಂದು ಪಾರ್ಟಿ ಒಂದಕ್ಕೆ ಹೋಗ್ತಾರೆ. ಮಧ್ಯ ಲಲನೆಯರು ನಶೆ ತುಂಬಿರುವ ಪಾರ್ಟಿಯಲ್ಲಿ ರಾಕಿ ಭಾಯ್ ಎಂಟ್ರಿ ಮಸ್ತಾಗಿ ತೋರಿಸಲಾಗಿದೆ. ಅದರಲ್ಲಿಯೂ ಯುವತಿ ಜೊತೆಗೆ ಕುಳಿತು ಎಣ್ಣೆ ಹೊಡೆಯುವ ಸೀನ್ ಅಂತೂ ಅದ್ದೂರಿಯಾಗಿ ಬಂದಿದೆ.